ಓಂ ದ್ರಾಂ dattatreya ಯ ನಮಃ. ಓಂ ಐಂ ಹ್ರೀಂ ಶ್ರೀಂ ಲಲಿತಾಂಬಿಕಾಯೈ ನಮಃ. ಎಲ್ಲ ಧರ್ಮಬಂಧುಗಳಿಗೂ ಕೂಡ ಸದ್ಗುರು dattatreya ರ ವನದುರ್ಗಾ ಮಾತೆಯ ಕೃಪಾಶೀರ್ವಾದವನ್ನು ಪ್ರಾರ್ಥನೆ ಮಾಡ್ತಾ ಈ ದಿನದ ದತ್ತಧಾರೆ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ತಾ ಇದ್ದೀನಿ. ಮೊನ್ನೆಯ ದಿನ ಬಹಳ ವಿಶೇಷವಾದ ನಾಗತನು ತರ್ಪಣ ಕಾರ್ಯಕ್ರಮ ಅಂತ ಹೇಳಿ ವಿಜೃಂಭಣೆಯಿಂದ ಆಚರಣೆ ಮಾಡಲಾಯಿತು. ಇವತ್ತು ಷಷ್ಠಿ ಪೂಜೆ, ಕಾರ್ತೀಕ ಸೋಮವಾರ ಬೇರೆ. ಕಾರ್ತೀಕ ಮಾಸದಲ್ಲಿ ಭಗವಂತ ತನ್ನ ಯೋಗ ನಿದ್ರೆಯಿಂದ ಎದ್ದೇಳ್ತಾನೆ ಅಂತ ಹೇಳಿ ಉತ್ಥಾನ ದ್ವಾದಶಿ ಅಂತ ಆಚರಣೆ ಮಾಡ್ತೀವಿ. ಆಷಾಢ ಮಾಸದಲ್ಲಿ ತಾನು ಯೋಗ ನಿದ್ರೆಗೆ ತೆರಳಿ ಕಾರ್ತೀಕ ಮಾಸದಲ್ಲಿ ಯೋಗ ನಿದ್ರೆಯಿಂದ ಏಳ್ತಾನೆ ಅಂತ. ಇಂತಹ ಒಂದು ಶುಭ ಸಂದರ್ಭದಲ್ಲಿ ನಾವು ಏನೆಲ್ಲ ಪೂಜೆಯನ್ನು ಮಾಡಿದ್ರೂ ಕೂಡ ಅದು ಬಹಳ ಉನ್ನತವಾದ ಫಲವನ್ನು ಕೊಡುತ್ತೆ ಅಂತ ಹೇಳ್ತಾರೆ ಶಾಸ್ತ್ರದಲ್ಲಿ. ಕಾರ್ತೀಕ ಮಾಸದಲ್ಲಿ ಬಹಳ ವಿಶೇಷವಾಗಿ ನಾಗನ ಆರಾಧನೆ ಮತ್ತು ಶಿವನ ಆರಾಧನೆಯನ್ನು ಮಾಡುವಂತಹ ಶುಭ ಸಂದರ್ಭ. ಇವತ್ತಿನ ದಿನ ಷಷ್ಠಿ ಇದೆ. ಎಲ್ಲರಿಗೂ ಕೂಡ ಆ ನಾಗದೇವರು ಕೃಪಾಶೀರ್ವಾದವನ್ನು ಮಾಡಲಿ ಅಂತ ಹೇಳಿ ತಿಳಿಸ್ತಾ, ಯಾರೆಲ್ಲ ಅನೇಕ ವಿಧವಾದ ಸಮಸ್ಯೆಗಳಿಂದ ಬಳಲುತ್ತಾ ಇದ್ದೀರೋ ಅವ್ರಿಗೆಲ್ಲ ಸುಲಭವಾದ ಒಂದು ಪರಿಹಾರವನ್ನು ನಾನು ಹೇಳ್ತಾ ಬಂದಿದ್ದೆ. ಈಗಾಗಲೇ ಸಾಕಷ್ಟು ಜನ ಪೂಜೆಯನ್ನು ಮಾಡಿರ್ತೀರಿ. ನಾಳೆ ಸಪ್ತಮಿ ಮಂಗಳವಾರ ಇರುತ್ತೆ. ಪ್ರತಿ ಮಂಗಳವಾರ ಯಾರಿಗೆಲ್ಲ ಸಾಲದ ಬಾಧೆ ಇದೆಯೋ, ಯಾರೆಲ್ಲ ಅನೇಕ ವಿಧವಾದ ರೋಗಗಳಿಂದ ನರಳುತ್ತಾ ಇದ್ದೀರೋ, ಯಾರಿಗೆ ಮಕ್ಕಳಾಗ್ತಾ ಇಲ್ಲ, ಯಾರಿಗೆ ಮದುವೆ ಆಗ್ತಾ ಇಲ್ಲ, ಇಂಥವರೆಲ್ಲರೂ ಕೂಡ ಈ ಕಾರ್ತೀಕ ಮಾಸದ 4 ಮಂಗಳವಾರಗಳೇನು ಬರುತ್ತೆ, 4 ಮಂಗಳವಾರ ಕೂಡ ನಾಗನ ವಾಸಸ್ಥಾನ ಅಶ್ವತ್ಥ ಕಟ್ಟೆ ಅಂತ ಹೇಳ್ತೀವಿ, ಅರಳಿ ಕಟ್ಟೆ ಅಂತ ಹೇಳ್ತೀವಿ. ಬೇವಿನ ಮರ ಮತ್ತು ಅರಳಿ ವೃಕ್ಷ ಮಧ್ಯದಲ್ಲಿ ಆ ನಾಗದೇವರ ಒಂದು ವಿಗ್ರಹಗಳಿರುವಂತಹ ಜಾಗಕ್ಕೆ ಹೋಗಬೇಕು. ಹಾಲು, ಬೆಲ್ಲ ಮತ್ತು ಭತ್ತದ ಅರಳನ್ನು ಹಾಕ್ಕೊಂಡು ಒಂದು ಸ್ವಲ್ಪ ಹಾಲು, ಒಂದು ಅರ್ಧ ಲೋಟದಷ್ಟು ಹಾಲು, ಅದಕ್ಕೆ ಸ್ವಲ್ಪ ಬೆಲ್ಲ ಮತ್ತು ಒಂದು 4 ಕಾಳು ಭತ್ತದ ಅರಳನ್ನು ಹಾಕ್ಕೊಂಡು ತೊಗೊಂಡು ಹೋಗಿ ಅಲ್ಲಿ 12 ಪ್ರದಕ್ಷಿಣೆಯನ್ನು ಮಾಡಬೇಕು ಕೈಯಲ್ಲಿ ಹಿಡ್ಕೊಂಡು. ಆನಂತರ ದೇವರ ಮುಂದೆ ಅದನ್ನು ಇಟ್ಟು ಕರ್ಪೂರ ಹಚ್ಚಿ ನೈವೇದ್ಯ ಮಾಡಿ ಪ್ರಾರ್ಥನೆಯನ್ನು ಮಾಡಿಕೊಳ್ಬೇಕು. ನಿಮ್ಮ ಸಮಸ್ಯೆ ಏನಿದೆಯೋ ಆ ಸಮಸ್ಯೆಯನ್ನು ಪ್ರಾರ್ಥನೆ ಮಾಡಿಕೊಳ್ಳಿ. ಪ್ರಾರ್ಥನೆ ಮಾಡಿಕೊಂಡು ಅದನ್ನು ಮನೆಯಲ್ಲಿ ಯಾರು ಹೋಗಿರ್ತೀರಿ ಅವರು ಸ್ವಲ್ಪ ಅಲ್ಲೇ ತೀರ್ಥವಾಗಿ ತಗೊಳ್ಳಿ. ಆ ನಂತರ ಮನೆಗೆ ಬಂದು ಎಲ್ಲರಿಗೂ ಕೂಡ ಕೊಡ್ತಾ ಬನ್ನಿ. ಈ ರೀತಿ ಕಾರ್ತೀಕ ಮಾಸದಲ್ಲಿ ನಾಗನ ಆರಾಧನೆಯನ್ನು ಮಾಡೋರು ಪ್ರತಿಯೊಬ್ಬರಿಗೂ ಕೂಡ ಆ ನಾಗದೇವರ ಕೃಪಾಶೀರ್ವಾದದಿಂದ ಎಲ್ಲ ವಿಧವಾದ ಬಾಧೆಗಳು ನಿವಾರಣೆ ಆಗೋದ್ರಲ್ಲಿ ಸಂದೇಹವಿಲ್ಲ ಅಂತ ಹೇಳಿ ತಿಳಿಸ್ತಾ ಇವತ್ತಿನ ಕಾರ್ಯಕ್ರಮಕ್ಕೆ ಮಂಗಳ ಹಾಡ್ತಾ ಇದ್ದೀನಿ. ಓಂ ಶಾಂತಿ ಶಾಂತಿ ಶಾಂತಿ. ಸದ್ಗುರು ದಿವ್ಯಚರಣಾರವಿಂದಾರ್ಪಣಮಸ್ತು.